Belur taluk ಕಚೇರಿಯಲ್ಲಿ ಸಾರ್ವಜನಿಕ ಕುಂದುಕೊರತೆ ಹಾಗೂ ಸಾರ್ವಜನಿಕರ ಅಹವಾಲು ಸ್ವೀಕರಿಸಲು ತಹಶೀಲ್ದಾರ್ ಅವರ ಅಧ್ಯಕ್ಷತೆಯಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳ ಜನಸಂಪರ್ಕ ಸಭೆಯನ್ನು ನಡೆಸಲಾಯಿತು. ಈ ವೇಳೆ ಮಾತನಾಡಿದ ತಹಸೀಲ್ದಾರ್ ಶ್ರೀಧರ್ ಕಂಕನವಾಡಿ, ಕಂದಾಯ ಇಲಾಖೆ ಸೇರಿದಂತೆ ತಾಲೂಕಿನ ಸಮಸ್ಯೆಗಳ ಬಗ್ಗೆ ಹಾಗೂ ವಿವಿಧ ಇಲಾಖೆ ಸಮಸ್ಯೆಗಳು ಯಾವುದೇ ಇದ್ದರೂ ಅದನ್ನು ನಮಗೆ ನೇರವಾಗಿ ತಿಳಿಸಬಹುದು. ಅಲ್ಲದೆ ಈ ಜನಸಂಪರ್ಕ ಸಭೆಯನ್ನು ಸಾರ್ವಜನಿಕರ ಉಪಯೋಗಕ್ಕಾಗಿ ಆಯೋಜನೆ ಮಾಡಿದ್ದು, ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಮನವಿ ಮಾಡಿದರು. ಈ ವೇಳೆ ರೈತ ಸಂಘದ ಮುಖಂಡರಾದ ಸ್ವಾಮಿಗೌಡ, ಬಸವರಾಜ್, ಪುಟ್ಟಸ್ವಾಮಿ, ಮಲ್ಲಿಕಾರ್ಜುನ, ಸುರೇಶ್ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ತಾಲೂಕಿನಲ್ಲಿ ವ್ಯಾಪಕವಾಗಿ ಕಾಫಿ ಕಳ್ಳತನ ನಡೆಯುತ್ತಿದೆ. ಅಷ್ಟೇ ಅಲ್ಲದೆ ಮಧ್ಯ ವಯಸ್ಸಿನ ಯುವಕರು ಗಾಂಜಾ ಮತ್ತು ಇನ್ನಿತರ ಮಾದಕ ವಸ್ತುಗಳ ಚಟಕ್ಕೆ ಬಲಿಯಾಗಿ ರಸ್ತೆಯಲ್ಲಿ ಪ್ರತಿನಿತ್ಯ ಹೊಡೆದಾಟ ಸಾರ್ವಜನಿಕರಿಗೆ ತೊಂದರೆ ನೀಡುತ್ತಿರುವುದಲ್ಲದೆ ಇದರಿಂದಾಗಿ ಹಿರಿಯ ನಾಗರಿಕರು ತಿರುಗಾಡದಂತೆ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಯುವಕರ ಗುಂಪು ನಶೆಯ ಅಮಲಿನಲ್ಲಿ ಬೈಕ್ ವೀಲಿಂಗ್ ನಡೆಸುವುದಲ್ಲದೆ ಅತಿ ಹೆಚ್ಚಾಗಿ ಪ್ರಕರಣ ದಾಖಲಾಗುತ್ತಿದೆ. ಕೂಡಲೇ ಇದರ ಬಗ್ಗೆ ಸಂಬಂಧಿಸಿದ ಇಲಾಖೆ ಗಮನ ನೀಡಬೇಕು. ಅಬಕಾರಿ ಇಲಾಖೆ ಬೇಲೂರಿನಲ್ಲಿ ಸಂಪೂರ್ಣ ನಿಷ್ಕ್ರಿಯಗೊಂಡು ಅವರೇ ಮಧ್ಯವರ್ತಿಗಳಾಗಿದ್ದು ಮದ್ಯವನ್ನು ಪ್ರತಿ ಗ್ರಾಮಗಳಿಗೆ ಮಾರಾಟ ಮಾಡಲು ಅನುಮತಿ ನೀಡಿದ್ದಾರೆ. ಪ್ರತಿ ಮದ್ಯದಂಗಡಿಗಳಲ್ಲಿ ಸ್ವಚ್ಛತೆ ಇಲ್ಲ. ಇದರ ಜೊತೆಯಲ್ಲಿ ರಸ್ತೆಯಲ್ಲಿ ಕುಡಿದು ಹಲ್ಲೆಯಾದರೂ ಕೂಡ ಇದರ ಬಗ್ಗೆ ಗಮನ ಹರಿಸುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ ಅವರು, ಇನ್ನೂ ಕೆಲ ಶಾಲಾ ಆವರಣಗಳಲ್ಲಿ ಮದ್ಯದ ಅಮಲಿನಲ್ಲಿ ಎಲ್ಲೆಂದರಲ್ಲೇ ಕುಡುಕರ ಹಾವಳಿ ಹೆಚ್ಚಾಗಿದ್ದು, ಜೂನಿಯರ್ ಕಾಲೇಜ್ ಮೈದಾನದ ಬಳಿ ಹಾಗೂ ಕಾಲೇಜ್ ಸಂಕೀರ್ಣ ಕುಡುಕರ ಅಡ್ಡೆಯಾಗಿದೆ. ಇದನ್ನು ಕೂಡಲೇ ತಪ್ಪಿಸುವಂತೆ ಮನವಿ ಮಾಡಿದರು. ದೇವಾಲಯದ ಸುತ್ತಮುತ್ತ ಹಾಗೂ ಸಂತೆ ಬಳಿ ಇರುವ ರಸ್ತೆಯಲ್ಲಿ ವ್ಯಾಪಾರ ವಹಿವಾಟು ನಡೆಸುತ್ತಿದ್ದು ಸಾರ್ವಜನಿಕರಿಗೆ ತೊಂದರೆ ಆಗುತ್ತಿದ್ದು ಅದನ್ನು ತೆರವು ಮಾಡುವಂತೆ ಸಾರ್ವಜನಿಕರು ಅರ್ಜಿ ಸಲ್ಲಿಸಿದ್ದಾರೆ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಮಾತನಾಡಿದ ತಹಶೀಲ್ದಾರ್ ಶ್ರೀಧರ್ ಕಂಕನವಾಡಿ, ಅತಿ ಶೀಘ್ರದಲ್ಲಿ ಪೊಲೀಸ್ ಇಲಾಖೆ, ಕಂದಾಯ ಇಲಾಖೆ ಹಾಗೂ ಸಂಬಂಧಿಸಿದ ಇಲಾಖೆ ನೇತೃತ್ವದಲ್ಲಿ ಗಾಂಜಾ ವಿರೋಧಿ ಅಭಿಯಾನ ಬಗ್ಗೆ ಜಾಥಾ ನಡೆಸಲಾಗುತ್ತದೆ. ಅಲ್ಲದೆ ಇದರಲ್ಲಿ ಸಾರ್ವಜನಿಕರ ಪಾತ್ರ ಅತಿ ಮುಖ್ಯವಾಗಿದ್ದು, ಇಂತಹ ಮಾದಕ ವಸ್ತುಗಳನ್ನು ಮಾರಾಟ ಮಾಡುವುದಾಗಲಿ ಸುಳಿವು ಸಿಕ್ಕಿದರೆ ನಮಗೆ ಮಾಹಿತಿ ನೀಡುವಂತೆ ತಿಳಿಸಿದ್ದರಲ್ಲದೆ ಬೈಕ್ ವೀಲಿಂಗ್ ಹಾಗೂ ಅತಿವೇಗ ಚಾಲನೆ ಮಾಡುವುದು ಕಂಡುಬಂದರೆ ಅಂತಹ ವಾಹನಗಳನ್ನು ಜಪ್ತಿ ಮಾಡಲು ಪೊಲೀಸ್ ಇಲಾಖೆಗೆ ಸೂಚಿಸಿದ ಅವರು, ಇನ್ನು ಅಬಕಾರಿ ಇಲಾಖೆಯವರು ಯಾವ ಅಂಗಡಿಗಳಲ್ಲಿ ಲೋಪದೋಷ ಇದೆ ಅವುಗಳ ಬಗ್ಗೆ ಮುಲಾಜಿಲ್ಲದೆ ಕ್ರಮ ಜರುಗಿಸಲು ಸೂಚಿಸಿದರು. ಶಾಲಾ ಕಾಲೇಜ್ ಆವರಣದ ಬಳಿ ನಾನೇ ನೇರವಾಗಿ ಇಂದಿನಿಂದಲೇ ಪರಿಶೀಲನೆಗೆ ಬರುತ್ತೇನೆ. ಕಾಫಿ ಕಳುವಿನ ಬಗ್ಗೆ ಬೆಳೆಗಾರರು ಜಾಗರೂಕತೆಯಿಂದ ಇರುವ ಜೊತೆ ಯಾವ ಕಾರ್ಮಿಕರು ಬಂದರೂ ಅವರ ಬಗ್ಗೆ ಮಾಹಿತಿ ಪಡೆಯಬೇಕು ಎಂದರು. ಇನ್ನು ರೈತ ಮುಖಂಡರು ಹಾಗೂ ಸಾರ್ವಜನಿಕರ ದೂರು ನೀಡಿದ್ದು, ಟಿಪ್ಪರ್ ವಾಹನಗಳಲ್ಲಿ ಅತಿ ಹೆಚ್ಚಿನ ಎಂಸೆಂಡ್ ಜಲ್ಲಿ ಕಲ್ಲುಗಳನ್ನು ತುಂಬಿ ಸಾಗಿಸುವುದರಿಂದ ತೊಂದರೆಯಾಗಿದ್ದು, ನಾನೇ ಖುದ್ದಾಗಿ ಸ್ಥಳಕ್ಕೆ ತೆರಳಿ ಪರಿಶೀಲಿಸಿ ದಂಡ ವಿಧಿಸುವೆ ಎಂದರು. ಇನ್ನು ಪೆಟ್ರೋಲ್ ಬಂಕ್ಗಳಲ್ಲಿ ಬಂದಂತ ಗ್ರಾಹಕರಿಗೆ ಮೂಲಭೂತ ಸೌಕರ್ಯ ಇಲ್ಲದ ಬಂಕ್ಗಳಿಗೆ ನೋಟಿಸ್ ನೀಡಲು ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚಿಸಿದರು. ಪುರಸಭೆ ವ್ಯಾಪ್ತಿಯಲ್ಲಿ ಸಾರ್ವಜನಿಕರಿಗೆ ಶೌಚಾಲಯಕ್ಕೆ ಮೀಸಲಿರುವ ಜಾಗವನ್ನು ಯಾರೇ ಒತ್ತುವರಿ ಮಾಡಿದ್ದರೂ ಬಿಡಿಸುವಂತೆ ಸೂಚನೆ ನೀಡಿದ್ದಲ್ಲದೆ ರಸ್ತೆ ಬದಿ ಪಾರ್ಕಿಂಗ್ ಹಾಗೂ ಪಾದಚಾರಿ ರಸ್ತೆ ಒತ್ತುವರಿ ಮಾಡಿ ವ್ಯಾಪಾರ ಮಾಡುತ್ತಿದ್ದರೂ ಅವುಗಳನ್ನು ತೆರವು ಮಾಡಿ ಎಂದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣ ಅಧಿಕಾರಿ ಭಾಗ್ಯಮ್ಮ, ಪಿಎಸ್ಐ ಎಸ್ಜಿ ಪಾಟೀಲ್ ಸೇರಿದಂತೆ ವಿವಿಧ ಇಲಾಖಾ ಅಧಿಕಾರಿಗಳು ಹಾಜರಿದ್ದರು.
ಈಗ ಫಸ್ಟು ಗಾಂಜಾದ್ದು ನಾವು ಫೋಕಸ್ ಮಾಡ್ತಾ ಇದ್ವಿ. ಎರಡನೇ ವಿಷಯವಾಗಿ ಆ, ಈಗ ಲೈಸೆನ್ಸ್ ಲೀಕರ್ ಶಾಪಿಂದ C L nine C L C L ಇರ್ತದಲ್ಲ, ಅಲ್ಲಿಂದ ಬಲ್ಕ್ ಆಗಿ ಲೀಕರ್ಗಳನ್ನ ಎತ್ಕೊಂಡು ಆ, ಹಳ್ಳಿಗಳಲ್ಲಿ ಮಾರ್ತಾ ಇದ್ದಾರೆ ಅಂತ ಏನೋ ಅಪವಾದ ಬರ್ತಾ ಇದೆ. ಸೊ ನಾವು ನೆಕ್ಸ್ಟ್ ವೀಕಲ್ಲಿ ಇದೇನು ನಾವು ಟೀಮ್ ಮಾಡ್ತೀವಲ್ಲ, ನಾವು ಎಲ್ಲ ಆ, ಅಂಗಡಿಗಳ ಸಿ ಸಿ ಟಿ ವಿನ ಪರಿಶೀಲಿಸಿ ಹಂಗೇನಾದರೂ ಕಂಡು ಬಂದರೆ ಸೊ ಅವ್ರಿಗೆ ಆ- ಆ ಅಂಗಡಿಗಳಿಗೆ ಆ, ನಿಯಮಾನುಸಾರ ಏನು ಮಾಡಬೇಕು, ನಮ್ಮದು ಅಬಕಾರಿ ನಿಯಮಗಳಲ್ಲಿ ಏನಿದೆ, ಆ, ಅದ್ರ ಪ್ರಕಾರ ಕ್ರಮ ತೆಗೆದುಕೊಳ್ಳಿ. ಮುಗಿದ ತಕ್ಷಣ ಈ ರೈತ ಸಂಘದ ಹೋದ್ಮೇಲೆ ನೀವು ಇರಿ ಬೇಕಾದ್ರೆ ರೋಡ್ ಸೇಫ್ಟಿ ಮೀಟಿಂಗ್ ಇದೆ, ಆ, ಗಮನಕ್ಕೆ ತೊಗೊಂಬನ್ನಿ. ಆ ಸಮಸ್ಯೆಗಳು ರೋಡ್ ಸೇಫ್ಟಿ ಮೀಟಿಂಗಲ್ಲಿ ಏನು ಬರ್ತಾವಲ್ಲ, ಅದು ಬಂತು, ಈ ಸಿಗ್ನಲ್ ಲೈಟಿಂಗ್ ಬಂತು, ಆಮೇಲೆ ಪಾರ್ಕಿಂಗ್ ವ್ಯವಸ್ಥೆ ಬಂತು. ಸೊ ಆ ಸಂಬಂಧಪಟ್ಟಂಗೆ ಈಗ ಈಗ ಮುಗಿದ ತಕ್ಷಣ ಮೀಟಿಂಗ್ ಇದೆ, ಅಲ್ಲಿ ನಿರ್ಧಾರ ತಗೋತೀವಿ. ಆ, ಅರೇಹಳ್ಳಿಯಲ್ಲಿ ಬಸ್ ಅವತ್ತು ಎರಡು ದಿನ ಲೇಟ್ ಆಗಿತ್ತು ಅಷ್ಟೇ. ಅದು ಅರೇಹಳ್ಳಿಯಲ್ಲ, ಅದು ಲೇಟ್ ಆಗಿರೋದು. ಆ ಟೈಮ್ ಬಸ್ ಬಿಟ್ಟಿದ್ದಾರೆ. ಸೊ ಅವ್ರದಿಂದ ಬಸ್ ಕೆಟ್ಟಿತ್ತು, ಡ್ರೈವರ್ ಇರಲಿಲ್ಲ ಅಂತ.
Mendu news network, ಸತ್ಯದ ಕನ್ನಡಿ.